Akashvani Yuvavani. ನಮಸ್ಕಾರ ಕೇಳುಗರೆ, ಇಂದಿನ yuvavani ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಬಸವೇಶ್ವರ ನಗರದ ವಿದ್ಯಾವರ್ಧಕ ಸಂಘದ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಸಾಧಕ ವಿದ್ಯಾರ್ಥಿ ಜೊತೆಯಾಗಿದ್ದಾರೆ. ಇವರೇ ಹೇಮಾದ್ರಿ. ನಮಸ್ಕಾರ ಹೇಮಾದ್ರಿ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಮೇಡಮ್.
ಹೇಮಾದ್ರಿ ಅವರೇ, ಏನ್ ಓದ್ತಾ ಇದ್ದೀರಾ ನೀವು?
ನಾನು ಇವಾಗ ಫಸ್ಟ್ ಇಯರ್ BCom Vidyavardhaka ಸಂಘ ಬಸವೇಶ್ವರನಗರಲ್ಲಿ ಓದ್ತಾ ಇದ್ದೀನಿ.
ನೀವೊಬ್ಬ ಸ್ಕೇಟರ್, ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದೀರಾ. ಹೇಗೆ ಶುರುವಾಯಿತು ನಿಮ್ಮ ಪ್ರಯಾಣ?
ನಾನು 3 ವರ್ಷ ಇದ್ದಾಗ ನಮ್ಮಪ್ಪ ನನ್ನನ್ನು ಸ್ಕೇಟಿಂಗಿಗೆ ಸೇರಿಸಿದ್ರು.
ಹ್ಮ್
ನನಗೆ ಆವಾಗ ಅಷ್ಟೊಂದು ಇಷ್ಟ ಇರಲಿಲ್ಲ ಸ್ಕೇಟಿಂಗನ್ನು ಮಾಡೋಕ್ಕೆ. ಅವರು ಓಡಿಸಿ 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 ಒಂಥರ ಇಂಟ್ರೆಸ್ಟ್ ಬೆಳೀತು ನನಗೆ, ಎಲ್ಲರನ್ನು ನೋಡಿ ಇಂಟ್ರೆಸ್ಟ್ ಬೆಳೀತು. ನಾನು ಏನನ್ನ ಸಾಧಿಸ್ಬೋದು ಅಂದ್ಬಿಟ್ಟು ಕಾಂಪಿಟೇಷನ್ಸ್ಗಳಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಆವಾಗ ನನಗೆ ಹೆಂಗಿರುತ್ತೆ, ಎಷ್ಟು ಟಫ್ ಇರುತ್ತೆ ಕಾಂಪಿಟೇಷನ್ಸ್ ಅಂತ ಎಲ್ಲ ಗೊತ್ತಾಯಿತು. ಆವಾಗ ಇದರಲ್ಲಿ ಒಂದು ಕೆರಿಯರ್ ಬಿಲ್ಡ್ ಮಾಡಬೇಕು ಅಂದ್ಬಿಟ್ಟು ಯೋಚಿಸಿದೆ. ಇವಾಗ ದೊಡ್ಡವನಾದ ಆದಮೇಲೆ ಇವಾಗ ಇನ್ನೂ ಟಫರ್ ಕಾಂಪಿಟೇಷನ್ಸ್ ಇದ್ದಾಗ ನಾನು ನನಗಿಂತ ದೊಡ್ಡವರು ಸೀನಿಯರ್ಸ್ ಜೊತೆ ಕಾಂಪೀಟ್ ಮಾಡ್ತೀನಿ. ಆವಾಗ ಗೊತ್ತಾಗುತ್ತೆ ನನ್ನ ಮೆಂಟ್ಯಾಲಿಟಿ ಮತ್ತು ಪ್ರಾಕ್ಟೀಸ್ ಹೆಂಗೆ ಇರುತ್ತೆ, ಅವ್ರ ಥರ ನಾವು ಪ್ರಾಕ್ಟೀಸ್ ಮಾಡಬೇಕು, ಅವ್ರ ಮಟ್ಟಕ್ಕೆ ನಾವು ಓಡಬೇಕಂತ ಅಂದರೆ.
ಹೇಮಾದ್ರಿ ಅವರೇ, ಎಲ್ರಿಗೂ ಕ್ರಿಕೆಟ್, ಫುಟ್ಬಾಲ್ ಈ ರೀತಿಯಾದಂತಹ ಆಟಗಳ ಮೇಲೆ ಆಸಕ್ತಿ ಜಾಸ್ತಿ. ನೀವು ಸಣ್ಣವರಿದ್ದಾಗೇನೋ ಸ್ಕೇಟಿಂಗ್ ಸೇರ್ಕೊಂಡ್ರಿ, ಆದ್ರೆ ಈಗ ಸ್ಕೇಟಿಂಗೇ ನನ್ನ ಬದುಕು ಅಂತ ಹೇಳ್ತಾ ಇದ್ದೀರಾ, ಯಾಕೆ?
ಮ್ಯಾಮ್, ನನಗೆ ಸ್ಕೇಟಿಂಗ್ ಅಂದರೆ ಅವಾಗಿಂದನೂ ತುಂಬ ಇಷ್ಟ ಇತ್ತು. ಬೇರೆ ಮಕ್ಕಳು ಕ್ರಿಕೆಟು, ಫುಟ್ಬಾಲ್ ಆಡೋದು ನೋಡಿದಾಗ ನನಗೆ ಅಷ್ಟೊಂದು ಆಸಕ್ತಿ ಬರಲಿಲ್ಲ ಅದರಲ್ಲಿ.
ಹ್ಮ್
ಅಂದರೆ ನಾನು ಸ್ಕೇಟಿಂಗ್ ಮಾಡಬೇಕಾದ್ರೆ ಆ ವೀಲ್ಸ್ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಎದ್ದು ಬಿದ್ದು ಆಡಿ ಫ್ರೆಂಡ್ಸ್ ಜೊತೆ ಎಲ್ಲ ನಕ್ಕೊಂಡು ಮಾಡಿದಾಗ ಕ್ರಿಕೆಟು ಮತ್ತು ಅದರಲ್ಲಿ ಆ ಥರ ನನಗೇನು ಅನುಭವ ಆಗಲಿಲ್ಲ. ಅದಕ್ಕೆ ನಾನು ನನ್ನ ಸ್ಕೇಟಿಂಗ್ ಆಸಕ್ತಿನೇ ಮುಂದೆ ತೊಗೊಂಬಂದೆ.
ಯಾವ ತರ ಪ್ರಾಕ್ಟೀಸ್ ಮಾಡ್ತೀರಾ? ದಿನ ನೀವು ಪ್ರಾಕ್ಟೀಸ್ ಮಾಡ್ತೀರಾ?
ಹೌದು ಮ್ಯಾಮ್, ವಾರಕ್ಕೆ 6 ದಿನವೂ ಮಾಡ್ತೀವಿ, ಸಂಡೇ ಒಂದಿನ ರೆಸ್ಟ್ ತೊಗೊತೀವಿ. ಮ್ಯಾಮ್, ನನ್ನ ಪ್ರಾಕ್ಟೀಸ್ ಶೆಡ್ಯೂಲ್ ಹೆಂಗಿರುತ್ತೆ ಅಂತ ಅಂದರೆ, ನಾನು ಬೆಳಗ್ಗೆ 2 ಅವರ್ ಮತ್ತು ಸಾಯಂಕಾಲ 2 ಅವರ್ ಪ್ರಾಕ್ಟೀಸ್ ಮಾಡ್ತೀನಿ. ಬೆಳಗ್ಗೆ 2 ಅವರಲ್ಲಿ ನಾನು ಟೆಕ್ನಿಕ್ಕು ಮತ್ತು ಸ್ಟ್ರೆಂತ್ ಟ್ರೈನಿಂಗು, ಕೋರ್ ಎಕ್ಸಸೈಸಸ್ ಮತ್ತು ಲೆಗ್ ಎಕ್ಸಸೈಸಸ್ ಮಾಡ್ತೀವಿ ಮ್ಯಾಮ್. ಈವ್ನಿಂಗ್ ಬಂದಾಗ ನಾವು ಎಂಡ್ಯೂರೆನ್ಸ್ ಟ್ರೈನಿಂಗ್ ಮಾಡ್ತೀವಿ, like 20 laps, 15 laps, 50 laps races ಮಾಡ್ತೀವಿ. ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಕಾಂಪಿಟೇಟಿವ್ ಟೈಮಿಂಗ್ ರೇಸಸ್ ಮಾಡಿದಾಗ ನಮಗಿನ್ನೂ ಎಕ್ಸ್ಪೀರಿಯನ್ಸ್ ಬರುತ್ತೆ, ಹೆಂಗೆ ಓಡಬೇಕು, ಹೆಂಗೆ ಇರುತ್ತೆ ಕಾಂಪಿಟೇಷನ್ ಅಂತ.
ಯಾವ ಥರ ಇರುತ್ತೆ ಸ್ಕೇಟಿಂಗ್ ಅಲ್ಲಿ ಟೆಕ್ನಿಕ್ಗಳು?
ಮ್ಯಾಮ್, ಸ್ಕೇಟಿಂಗಲ್ಲಿ ಅಂದರೆ ನಿಮ್ಮ ಮೇನ್ಲಿ ಪುಷ್ ಮೇಲೆ ಇದಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಪುಷ್ ಮಾಡ್ತೀರಾ ಅಷ್ಟು ಮುಂದೆ ಹೋಗ್ತೀರಾ. ಯಾರು ಜಾಸ್ತಿ ಕಮ್ಮಿ ಪುಷ್ ಕೊಡ್ತಾರೆ ಅವರಿಗೆ ಜಾಸ್ತಿ ಸುಸ್ತು ಬೇಗ ಆಗುತ್ತೆ, ಆಮೇಲೆ ಮುಂದೆ ಫಾಸ್ಟಾಗೂ ಹೋಗಲ್ಲ. ಯಾರು ಕಮ್ಮಿ ಲೈಕ್ ಜಾಸ್ತಿ ಲಾಂಗ್ ಪುಷ್ ಅಂತ ಅಂತಾರೆ, ಲಾಂಗ್ ಪುಷ್ ಯಾರು ಜಾಸ್ತಿ ಮಾಡ್ತಾರೆ ಅವ್ರು ಜಾಸ್ತಿ ಮುಂದೆ ಹೋಗ್ತಾರೆ, ಕಮ್ಮಿ ಎನರ್ಜಿಯನ್ನು ಉಪಯೋಗಿಸ್ತಾರೆ.
ಸರಿ, ಹಾಗಾದ್ರೆ ಈ ಸ್ಕೇಟಿಂಗ್ಗೆ ನೀವು ಬಳಸುವಂತಹ ಒಂದಷ್ಟು pre exercises, warm up exercises ಯಾವ್ಯಾವ್ದು?
ವಾರ್ಮಪ್ ಎಕ್ಸಸೈಸಸ್ ಅಂದರೆ ಫಸ್ಟ್ ನಾನು ಒಂದು ಫಸ್ಟ್ ಜಾಗಿಂಗ್ ಮಾಡೋಕ್ಕಿಂತ ಮುಂಚೆ ವಾರ್ಮಪ್ಸ್ ಮಾಡ್ತೀನಿ, ಲೈಕ್ ಸ್ಕ್ವಾಟ್ಸ್ ಮಾಡ್ತೀನಿ, ಅದಾದಮೇಲೆ ಪೋಗೋ ಜಂಪ್ಸ್ ಮಾಡ್ತೀನಿ, ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ರನ್ನಿಂಗ್ ಹೋಗ್ತೀನಿ. ರನ್ನಿಂಗಿಂದ ಬಂದಾದಮೇಲೆ ಸ್ಟ್ರೆಚಸ್ ಮಾಡ್ತೀನಿ, ಸ್ಟ್ರೆಚಸ್ ಮಾಡಿಬಿಟ್ಟು ಸ್ಕೇಟಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಓಕೆ, ಅಂದ್ರೆ ಈಗ ನಿಮಗೆ ಸ್ಕೇಟಿಂಗ್ಗೆ ಹೆಲ್ಪ್ ಆಗೋದು ಬರೀ ಇಷ್ಟೇ ಎಕ್ಸಸೈಸಸ್, ಬೇರೆದು ಇದೆಯಾ?
ಇಲ್ಲ, ಆ ಥರ ಇನ್ನೂ ಎಷ್ಟೊಂದು ಎಕ್ಸಸೈಸಸ್ ಇದೆ. ಲೆಗ್ ಎಕ್ಸಸೈಸಸ್ ಅಂದರೆ ಸ್ಕ್ವಾಟ್ಸ್, ಆಮೇಲೆ ಜಂಪ್ಸ್, ಪ್ಲಯೋಮೆಟ್ರಿಕ್ಸ್ ಮಾಡಬೇಕು. ಪ್ಲಯೋಮೆಟ್ರಿಕ್ಸ್ ಜಾಸ್ತಿ ಮಾಡಿದ್ರೆ ನಮಗೆ ಎಕ್ಸ್ಪ್ಲೋಸಿವ್ನೆಸ್ ಜಾಸ್ತಿ ಆಗುತ್ತೆ ಸ್ಟಾರ್ಟು ಮತ್ತು ಪುಷಸಲ್ಲಿ. Core exercise like ab exercise ಮಾಡಬೇಕು. ನಿಮಗೆ ಆ್ಯಬ್ ಎಕ್ಸಸೈಸಸ್ ಮಾಡೋದ್ರಿಂದ ನಿಮಗೆ ಸ್ಟೆಬಿಲಿಟಿ ಮತ್ತು ಬ್ಯಾಲೆನ್ಸಿಂಗಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಈಗ ಯಾರಾದ್ರೂ ಒಬ್ಬ youth, ಈಗ ಅವ್ರಿಗೊಂದು 20 ವರ್ಷ ಅಥವಾ 25 ವರ್ಷ ಅಂತ ಅಂದ್ಕೊಳ್ಳೋಣ, ನಿಮ್ಗಿಂತ ಸ್ವಲ್ಪ ವಯಸ್ಸಿನಲ್ಲಿ ಹಿರಿಯರಿರ್ತಾರೆ. ಅವ್ರಿಗೆ ಇಲ್ಲಿ ತನಕ ಸ್ಕೇಟಿಂಗ್ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲ್ಲ. ಅವ್ರ ಅಕಸ್ಮಾತ್ ಇಲ್ಲ ನನಗೂ ಇಂಟ್ರೆಸ್ಟ್ ಇದೆ ಬರಬೇಕು ಅಂತ ಅಂದ್ರೆ ಸಾಧ್ಯ ಇದೆಯಾ?
ಆರಾಮ್ಸೆ ಸಾಧ್ಯ ಇದೆ ಮ್ಯಾಮ್, ಎಷ್ಟೊಂದು ಜನ ಬರ್ತಾರೆ ಕಲಿಯೋಕ್ಕೆ.
ಈ ಒಂದು ಸ್ಕೇಟಿಂಗ್ ನಲ್ಲಿ ಯಾವೆಲ್ಲ ಕೆರಿಯರ್ ಆಪರ್ಚುನಿಟೀಸ್ ಇದೆ ಯೂತ್ಸ್ಗೆ?
ಸ್ಕೇಟಿಂಗಲ್ಲಿ ಕೆರಿಯರ್ ಆಪರ್ಚುನಿಟೀಸ್ ಅಂದರೆ ಇವಾಗ ನಾವು ನ್ಯಾಷನಲ್ ಮೆಡಲ್, ಇಂಟರ್ನ್ಯಾಷನಲ್ ಮೆಡಲ್ ಮಾಡಿದ್ರೆ ನಾವು ನಮ್ಮದೇ ಓನ್ ಕೋಚಿಂಗ್ ಸ್ಟಾರ್ಟ್ ಮಾಡ್ಬೋದು. ಯಾವ್ದನ ಒಂದು ಕೋಚಿಂಗ್ ಸ್ಟಾರ್ಟ್ ಮಾಡಿದ್ರೆ ಬೇರೆ ಮಕ್ಳಿಗೆ ಹೇಳ್ಕೊಟ್ಟು ನಮ್ಮ ಅರ್ನಿಂಗನ್ನು ದುಡಿಬೋದು ನಾವು. ಸ್ಕೇಟಿಂಗ್ ಇದರಲ್ಲೇ ಒಫಿಷಿಯಲ್ಸ್ ಅಂತ ಇರ್ತಾರೆ, ಅದು ಅವ್ರದ್ದು ಕೆಲಸ ಮಾಡ್ಬೋದು ನಾವು. ಒಫಿಷಿಯಲ್ಸ್ ಅಂತ ಅಂದರೆ ಇವಾಗ ಟೈಮ್ ಗೈಡ್ಸು, ಆಮೇಲೆ ಕಾರ್ನರ್ ವಾಚರ್ಸು ಅಂತ ಎಲ್ಲ ಇರ್ತಾರೆ. ಅದರಲ್ಲೂ ಮ್ಯಾಚಸಲ್ಲಿ ರೆಫ್ರೀಸ್ ಆಗಿ ವರ್ಕ್ ಮಾಡ್ಬೋದು.
ನಾನು ಕೆರಿಯರ್ ಆಗಿ ಸ್ಕೇಟಿಂಗ್ ಅನ್ನ ಇಟ್ಕೊಳ್ಳಲ್ಲ, ಬದಲಾಗಿ ಬೇರೆ ಕೆಲಸನ ಆಪ್ಟ್ ಮಾಡ್ಕೋತೀನಿ ಅಂತ ಹೇಳಿ ಈ ಒಂದು ಸ್ಕೇಟಿಂಗ್ ಅನ್ನ ನನ್ನ ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಆಗಿ ಮಾಡ್ಕೋತೀನಿ ಅಥವಾ ಹವ್ಯಾಸವಾಗಿ ಮಾಡ್ಕೋತೀನಿ ಅಂದ್ರೆ ಯೂತ್ಸ್ಗೆ ಅದು ಸಾಧ್ಯನಾ?
ಹೌದು ಮ್ಯಾಮ್, ಸಾಧ್ಯ ಮ್ಯಾಮ್. ಇವಾಗ ಪಾರ್ಟ್ ಟೈಮ್ ಜಾಬ್ ಅಂದರೆ ನೀವು ಸ್ಕೇಟಿಂಗ್ ಹೇಳ್ಕೊಡ್ತಿರೋರ ಜೊತೆ ಸೇರಿಕೊಂಡು ನೀವು ಒಂದು ಸಬ್ ಕೋಚ್ ಆಗಿ ಹೇಳ್ಕೊಡ್ಬೋದು, ಅಥವಾ ನಿಮ್ಮದೇ ಒಂದು ಓಪನ್ ಮಾಡಿಬಿಟ್ಟು ಡೈಲಿ 2 ಅವರ್ಸ್ ಯಾವಾಗನ ಫ್ರೀ ಇದ್ದಾಗ ಹೇಳ್ಕೊಡ್ಬೋದು.
ಇದು ಒಂದು ರೀತಿಯಲ್ಲಿ ಸ್ವಉದ್ಯೋಗನೂ ಆಗುತ್ತೆ, ಅದರ ಜೊತೆಯಲ್ಲಿ ನನ್ನದೇ ಆದಂತಹ ಒಂದು ಪಾರ್ಟ್ ಟೈಮ್ ಜಾಬ್ ಕೂಡ ಆಗುತ್ತೆ, ಜೊತೆಗೆ ಖುಷಿ ಜಾಸ್ತಿ ಸಿಗುತ್ತೆ.
ಹೌದು ಮ್ಯಾಮ್. ಹೌದು ಮ್ಯಾಮ್, ಬರ್ರಿ. ಹಾಂ,
ನಿಮ್ಮ ಅಚೀವ್ಮೆಂಟ್ಗಳ ಬಗ್ಗೆ ಮಾತಾಡೋದಾದ್ರೆ ಹೇಮಾದ್ರಿ ಅವರೇ, ಆನ್ಯುವಲ್ ಅಥ್ಲೆಟಿಕ್ ಮೀಟ್ ಮತ್ತೆ ಇಂಟರ್ ಕ್ಲಾಸ್ ಸ್ಪೋರ್ಟ್ಸ್ ನಲ್ಲಿ ಒಟ್ಟಾರೆ 3 ಗೋಲ್ಡ್ ಮೆಡಲ್ಗಳನ್ನ ಪಡ್ಕೊಂಡಿದ್ದೀರಾ. 500 ಮೀಟರ್, 1000 ಮೀಟರ್ ಮತ್ತೆ 3000 ಮೀಟರ್ ನಲ್ಲಿ, ಅಂದ್ರೆ ನಿಮ್ಮ ಕಾಲೇಜ್ನ ಲೆವೆಲ್ನಲ್ಲಿ.
ಹೌದು.
ಅದಾದ ನಂತರ ನೀವು 26ನೇ BDRSA district selection trial 2025ರಲ್ಲಿ ಒಂದು ಸಿಲ್ವರ್ ಮೆಡಲ್ ಮತ್ತೆ ಒಂದು ಬ್ರಾನ್ಸ್ ಮೆಡಲ್ ಅನ್ನ ಕೂಡ ಪಡ್ಕೊಂಡಿದ್ದೀರಾ. ಅದರ ಜೊತೆಯಲ್ಲಿ All India University Roller Skates Championship 25-26 ನಲ್ಲಿ ನೀವು ಭಾಗವಹಿಸಿದ್ದೀರಾ ಕೂಡ.
ಹೌದು ಮ್ಯಾಮ್.
ಮತ್ತೆ ನ್ಯಾಷನಲ್ ಲೆವೆಲ್ ಅಲ್ಲಿ ಭಾಗವಹಿಸಿದಾಗ ನೀವು 5ನೇ ಸ್ಥಾನದಲ್ಲೂ ಕೂಡ ಮಿಂಚಿದ್ರಿ.
ಹೌದು ಮ್ಯಾಮ್.
ಹೇಗನ್ಸುತ್ತೆ ಆ ಎಲ್ಲ ಸಮಯ?
ಆವಾಗ ತುಂಬ ಟೆನ್ಷನ್ ಇರುತ್ತೆ ಮ್ಯಾಮ್, ತುಂಬ ಟೆನ್ಷನ್. ಯಾಕಂದರೆ ನಮಗಿಂತ ದೊಡ್ಡವರು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆ ಎಲ್ಲ ಕಾಂಪೀಟ್ ಮಾಡ್ತೀವಿ ನಾವು. ಅವರು ಅವ್ರ ಮುಂದೆ ನಿಂತಾಗ ನಮಗೆ ಎದುರುಕೊಳ್ಳೋದ್ಕಿಂತ ಜಾಸ್ತಿ ಮೆಂಟಲಿ ಅನ್ಸ್ಟೇಬಲ್ ಆಗಿಬಿಡ್ತೀವಿ ಒಂಥರ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಥರ ಆ ಭಯನ ಬಿಟ್ಟು ಓಡಿದ್ರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು.
ಆ ಭಯನ ಬಿಡಬೇಕು ಯೂತ್ಸ್ ಅಂದ್ರೆ ಏನ್ ಮಾಡಬೇಕು?
ಆ ಭಯನ ಬಿಡಬೇಕಂದ್ರೆ ಕಾಮಾಗಿರಬೇಕು ಮ್ಯಾಮ್. ರೇಸ್ ಸ್ಟಾರ್ಟಿಂಗ್ ಲೈನಲ್ಲಿ ಯಾವಾಗಲೂ ಕಾಮಾಗಿರಬೇಕು ಮತ್ತು ಟೆನ್ಸ್ ಆಗಬಾರ್ದು. ಇವರು ನನಗಿಂತ ದೊಡ್ಡವರು, ಇವ್ರು ಜಾಸ್ತಿ ಸ್ಪೀಡಾಗಿ ಓಡ್ತಾರೆ ನನಗಿಂತ, ಆ ಥರ ಯೋಚನೆ ಎಲ್ಲ ಬರಬಾರ್ದು ಮ್ಯಾಮ್. ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಬಿಡಬಾರ್ದು.
ಭಯ ಹೋಗ್ಬೇಕು, ಮುನ್ನುಗ್ಬೇಕು, ಆಗ ಮಾತ್ರ ಏನಾದ್ರೂ ಸಾಧಿಸೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು ಮ್ಯಾಮ್.
ಹಾಗಾದ್ರೆ ನಿಮ್ಮ ಫ್ರೆಂಡ್ಸ್ಗೆ ನೀವು ಹೇಳುವಂತಹ ಮೆಸೇಜ್ ಏನು?
ಗೆಳೆಯರೇ, ನಾನು ನಿಮಗೆ ತಿಳಿಸ್ಬೇಕಾಗಿರೋ ಒಂದು ಮೆಸೇಜ್ ಅಂತ ಅಂದರೆ, ನೀವು ಯಾವಾಗ ಭಯವನ್ನು ಬಿಡ್ತೀರಾ ಆವಾಗ ಮಾತ್ರ ಮುಂದೆ ಹೋಗೋಕ್ಕಾಗೋದು. You must stay calm, ಕಾಮಾಗಿರಿ, ಸಾಧನೆ ಮಾಡೋಣ.
ತುಂಬಾ thank you Hemadri ಅವರೇ. ಇನ್ನಷ್ಟು ಒಳ್ಳೆಯ ಸಾಧನೆಗಳನ್ನ ಮಾಡಿ ಅಂತ ನಾವು ಹಾರೈಸ್ತಾ ಇದ್ದೀವಿ. Thank you so much.
Thank you ma'am, ನನ್ನನ್ನು ಇಲ್ಲಿ ಕರ್ಸ್ಕೊಂಡಿದ್ದಕ್ಕೆ.
ಸ್ಕೇಟಿಂಗ್ನಲ್ಲಿ ಭವಿಷ್ಯವನ್ನ ಅರಸ್ತಾ ಇರುವಂತಹ ಹೇಮಾದ್ರಿ ಅವರೊಂದಿಗೆ ಮಾತಾಡಿದ್ವಿ. ಇನ್ನೀಗ ಜನಪದ ಗೀತೆಯೊಂದನ್ನ ಕೇಳೋಣ.
ಗಾಯನದಲ್ಲಿ ಕಾವ್ಯಾಂಜಲಿ,
ಸಂಜನಾ.
ಓ ಓ ಸಿದ್ಧಿಗಣನಾಥಗೆ ಶರಣು ಶರಣು, ಸಿದ್ಧಿಗಣನಾಥಗೆ ಶರಣು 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 ಶರಣು. ತಂದನೋ ತಾನಾನು ತಂದನೋ ತಾನಾನು ತನು ತಂದೆ ನಾನಾನು ತಂದನೋ ತಾನು ತಾನು ತಂದನಿ ತಂದೆ ನಾನೋ ಶರಣು, ತಾನು ತಂದನಿ ತಂದೆ ನಾನೋ ಶರಣು. ತಂದನೋ ತಾನಾನು ತಂದನೋ ತಾನಾನು ತನು ತಂದೆ ನಾನಾನು ತಂದನೋ ತಾನೋ ತಾನು ತಂದನಿ ತಂದೆ ನಾನೋ ಶರಣು, ತಾನು ತಂದನಿ ತಂದೆ ನಾನೋ ಶರಣು. ಕಟಿ ಕಟಿ ಕಲ್ಲೂರು ಬೆಡಗಿನ ಬೇಲೂರು, ಮುಂದೆ ತಾವರೆಗೇರೆ ಹಿಂದೆ ತಾವರೆಗೇರೆ, ಕಲ್ಲೇಶಲಿಂಗಗೆ ಮಲ್ಲೇಶಲಿಂಗಗೆ ಒಡೆಯ ನಮ್ಮಪ್ಪಗೆ ಒಡೆವೆ ತೆಂಗಿನಕಾಯಿ, ಸಿದ್ಧಿಗಣನಾಥಗೆ ಶರಣು ಸಿದ್ಧಿಗಣನಾಥಗೆ ಶರಣು. ತಂದನೋ ತಾನಾನು ತಂದನೋ ತಾನಾನು ತನು ತಂದೆ ನಾನಾನು ತಂದನೋ ತಾನೋ ತಾನು ತಂದನಿ ತಂದೆ ನಾನೋ ಶರಣು, ತಾನು ತಂದನಿ ತಂದೆ ನಾನೋ ಶರಣು. ಹಣೆಯ ಚಂದಕ್ಕೆ ಮೂರು ಪಟ್ಟಿಯನ್ನು ಧರಿಸುವರೆ ಪಟ್ಟಾದ ಕುಲಸ್ವಾಮಿ ಪಾದಕ್ಕೆ ಬಿದ್ದಂತೆ, ಸತಿ ಕೊಡೋ ಸಾದೇವ ಮತಿ ಕೊಡೋ ಮಾದೇವ, ಬುದ್ಧಿಯನ್ನೇ ಕಲಿಸುವ ವಿದ್ಯೆಯನ್ನು ಕಲಿಸುವ ಸಿದ್ಧಿಗಣನಾಥಗೆ ಶರಣು ಸಿದ್ಧಿಗಣನಾಥಗೆ ಶರಣು. ತಂದನೋ ತಾನಾನು ತಂದನೋ ತಾನಾನು ತನು ತಂದೆ ನಾನಾನು ತಂದನೋ ತಾನು ತಾನು ತಂದನಿ ತಂದೆ ನಾನೋ ಶರಣು, ತಾನು ತಂದನಿ ತಂದೆ ನಾನೋ ಶರಣು.
ಕಬ್ಬು ಹುಟ್ಟುವುದನ್ನ ಕರಿಯ ಭೂಮಿದ್ದಲ್ಲಿ, ಉಬ್ಬೆ ಹರಿಯುವುದನ್ನ ಜಲಕರಡೆ ಇದ್ದಲ್ಲಿ, ಕದನ ಹುಟ್ಟುವುದನ್ನ ಕಾಟಕರು ಇದ್ದಲ್ಲಿ, ನ್ಯಾಯ ಹರಿಯುವುದನ್ನ ಗುರು ಹಿರಿಯರಿದ್ದಲ್ಲಿ, ಮಲ್ಲಿಕಾರ್ಜುನ ನಿನ್ನ ಪಾದಕ್ಕೆ ಶರಣು, ಮಲ್ಲಿಕಾರ್ಜುನ ನಿನ್ನ ಪಾದಕ್ಕೆ ಶರಣು. ತಂದನೋ ತಾನಾನು ತಂದನೋ ತಾನಾನು ತನು ತಂದೆ ನಾನಾನು ತಂದನೋ ತಾನೋ ತಾನು ತಂದನಿ ತಂದೆ ನಾನೋ ಶರಣು, ತಾನು ತಂದನಿ ತಂದೆ ನಾನೋ ಶರಣು. ಕಟಿಕಟಿ ಕಲ್ಲೂರು ಬೆಡಗಿನ ಬೇಲೂರು, ಮುಂದೆ ತಾವರೆಗೇರೆ ಹಿಂದೆ ತಾವರೆಗೇರೆ, ಕಲ್ಲೇಶ ಲಿಂಗಗೆ ಮಲ್ಲೇಶ ಲಿಂಗಗೆ ಒಡೆಯ ನಮ್ಮಪ್ಪಗೆ ಒಡೆವೆ ತೆಂಗಿನಕಾಯಿ, ಸಿದ್ಧಿಗಣನಾಥಗೆ ಶರಣು, ಸಿದ್ಧಿಗಣನಾಥಗೆ ಶರಣು, ಸಿದ್ಧಿಗಣನಾಥಗೆ ಶರಣು.
ಧನ್ಯವಾದಗಳು.
ಧನ್ಯವಾದಗಳು.
ಜನಪದ ಗೀತೆಯ ನಂತರ ಮೂಡಿ ಬರ್ತಾ ಇದೆ ವಿಶೇಷವಾದ ಚರ್ಚೆ.
ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನೋ ಗಾದೆ ಮಾತಿದೆ. ನಾನು ಈಗ ಏಕೆ ಈ ಗಾದೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ನಮ್ಮ ಚರ್ಚೆ ಮೊಬೈಲ್ ಫೋನ್ ನಮಗೆ ಸ್ನೇಹಿತನ ಅಥವಾ ಶತ್ರುನ. ಭಾಗವಹಿಸುವವರು ಹರೀಶ್,
ಗೀತಾ, ಲತಾ.
ಸಂಜನಾ,
ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮೊಬೈಲ್ ಫೋನ್ ಮಾನವ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿ ಹೋಗಿದೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಜೊತೆಗೆ ಇರುವ ಸಹಯಾತ್ರಿ, ನಮ್ಮ ಸಂಗಾತಿ ನಮ್ಮ ಮೊಬೈಲ್ ಫೋನ್. ನಮ್ಮ ದಿನಚರಿಯ ಸಾಕಷ್ಟು ಕೆಲಸಗಳನ್ನು ನಾವು ಮೊಬೈಲ್ ಫೋನ್ ಮೂಲಕನೇ ಮಾಡ್ತೀವಿ. ನಾವು ಯಾರನ್ನಾದರೂ ಸಂಪರ್ಕ ಮಾಡಬೇಕಂದ್ರೆ ಅಥವಾ ಶಿಕ್ಷಣಕ್ಕಾಗಿ, ಮನೋರಂಜನೆಗಾಗಿ, ಮಾಹಿತಿಗಳಿಗಾಗಿ, ಹೀಗೆ ಹಲವಾರು ವಿಷಯಗಳಿಗಾಗಿ ನಾವು ಮೊಬೈಲ್ ಫೋನ್ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗೋಗಿದ್ದೀವಿ. ಆದರೆ ನಿಜವಾದ ವಿಷಯ ಏನಂದರೆ, ಮೊಬೈಲ್ ನಮಗೆ ಜಗತ್ತನ್ನು ಹತ್ರ ತಂತು ನಿಜ, ಆದರೆ ನಮ್ಮ ಮನೆಯವ್ರನ್ನೇ ದೂರ ಮಾಡಿಬಿಡ್ತು. ಇಲ್ಲಿ ಮೂಡೋ ಪ್ರಶ್ನೆ ಏನಂದರೆ, ಅದು ಜ್ಞಾನದ ಬಾಗಿಲು ತೆರೆಯಿತೆ ಅಥವಾ ನಮ್ಮ ಗಮನ ಬಂಧಿಸಿತೆ? ಇದು ತಂತ್ರಜ್ಞಾನದ ಪ್ರಶ್ನೆ ಅಲ್ಲ, ನಮ್ಮ ಜೀವನದ ದಿಕ್ಕಿನ ಪ್ರಶ್ನೆ. ಮೊಬೈಲ್ ಬಳಸೋಣ, ಆದರೆ ಪ್ರಪಂಚನ ಮರೆತು ಮೊಬೈಲಲ್ಲಿ ಮುಳುಗೋಗ್ಬಾರ್ದು. ಮೊಬೈಲ್ ಫೋನ್ ಇರಲಿ, ಆದರೆ ಮೌನ ಇರಬಾರ್ದು. ಇದೇ ಮೊಬೈಲ್ ಫೋನ್ನ ಸರಿಯಾಗಿ ಬಳಕೆ ಮಾಡಿದಾಗ ಅದು ನಮಗೆ ಸ್ನೇಹಿತನಾದರೆ, ಅತಿಯಾದ ಬಳಕೆಯಿಂದ ಶತ್ರು ಕೂಡ ಆಗ್ಬೋದು. ಮೊಬೈಲ್ ನಮ್ಮ ಜೀವನದಲ್ಲಿ ಯಾವ ಪಾತ್ರ ವಹಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಬೇಕಾಗಿರೋ ವಿಷಯ. ಬಳಸುವಂಥ ನಡೆನೂ ನಮ್ಮದೇ, ನಿಯಂತ್ರಣನೂ ನಮ್ಮದೇ ಮತ್ತು ನಿರ್ಣಯ ಕೂಡ ನಮ್ಮದೇ ಆಗಿರಬೇಕು.
ಹೌದು ಹರೀಶ್, ನೀನ್ ಹೇಳಿದ್ ನಿಜ. ಆದ್ರೆ ಮೊಬೈಲ್ ನಮ್ಗೆ ಹೇಗ್ ಹೆಲ್ಪ್ಫುಲ್ ಅಂತ ನೋಡೋಣ. ಈಗಿನ ಒಂದು ಆಧುನಿಕ ಯುಗದಲ್ಲಿ students ಮೊಬೈಲ್ ಮೂಲಕ ಪಾಠ ಕಲಿಯುತ್ತಿದ್ದಾರೆ. ಒಬ್ಬ ರೈತ ತನಗೆ ಬೇಕಾದ ಮಾರುಕಟ್ಟೆಯ ಮಾಹಿತಿಯನ್ನು ಮೊಬೈಲ್ ಮೂಲಕವೇ ಪಡೆಯುತ್ತಾನೆ. ಒಂದ್ ಟೈಮಲ್ಲಿ ಜ್ಞಾನ ಅನ್ನೋದು ಪುಸ್ತಕಗಳಲ್ಲಿತ್ತು, ಆದ್ರೆ ಈಗ ಜ್ಞಾನ ಅನ್ನೋದು ಎಲ್ಲರ ಬೆರಳಿನಂಚಿನ ತುದಿಯಲ್ಲಿದೆ. ತಮಗ್ ಬೇಕಾಗಿರೋ ಇನ್ಫಾರ್ಮೇಶನ್ನ ತಾವು ಇದ್ದಲ್ಲೇ ಪಡ್ಕೋತಾ ಇದ್ದಾರೆ. ಒಂದು ಉದಾಹರಣೆ ಹೇಳೋದಾದ್ರೆ, ಈಗ ಕೋವಿಡ್ ಸಮಯದಲ್ಲಿ ಸ್ಕೂಲ್ಗಳೆಲ್ಲ ಮುಚ್ಚಿತ್ತು. ಆ ಸಂದರ್ಭದಲ್ಲಿ ಶಿಕ್ಷಣನ ಜೀವಂತವಾಗಿಟ್ಟಿದ್ದು ಮೊಬೈಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂತಹ ಸಾಧನವನ್ನ ಶತ್ರು ಅಂತ ಹೇಗ್ ಕರೆಯಕ್ ಸಾಧ್ಯ? ಇಲ್ಲಿ ಅದು ನಮ್ಗೆ ಸ್ನೇಹಿತ ಮತ್ತು ಸಹಾಯಕ ಪಾತ್ರ ವಹಿಸುತ್ತಲ್ವಾ? ಆಗಿನ ಕಾಲದಲ್ಲೆಲ್ಲ ಕುಟುಂಬಸ್ಥರು ವಿದೇಶದಲ್ಲಿ ಇದ್ದಾರೆ ಅಂದ್ರೆ ಅವ್ರು ಮತ್ತೆ ವಾಪಸ್ ಬರೋವರೆಗೂ ಅವ್ರನ್ನ ನೋಡಕ್ಕಾಗ್ತಿರ್ಲಿಲ್ಲ. ಆದ್ರೆ ಮೊಬೈಲ್ ಫೋನಿಂದ ಈಗ ಪ್ರತಿನಿತ್ಯ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದು. ಇದರಿಂದ ಆ ಕನೆಕ್ಷನ್ ಆಗೇ ಇರುತ್ತೆ. ಅದೇನೇ ಆಗ್ಲಿ, ಮೊಬೈಲ್ ಫೋನ್ಗಳನ್ನ ಮಿತವಾಗಿ ಸರಿಯಾದ ಉದ್ದೇಶಕ್ಕೆ ಬಳಸೋದು ತುಂಬಾನೇ ಇಂಪಾರ್ಟೆಂಟ್.
ಹಾಗೀತಾ, ಮೊಬೈಲ್ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರ್ಬೋದು, ಆದ್ರೆ ಪ್ರತಿ ಒಂದು ನಾಣ್ಯಕ್ಕೂ ಎರಡು ಮುಖ ಇರೋ ಥರ ಮೊಬೈಲ್ ನಮ್ಮ ಜೀವನದಲ್ಲಿ ಶತ್ರು ಹೇಗಾಗುತ್ತೆ ಅಂತ ನೋಡೋಣ. ಒಂದು ವ್ಯಕ್ತಿ ಮೊಬೈಲ್ ಇಲ್ಲದೆ 1 ಅವರ್ ಇರೋದಕ್ಕೂ ತುಂಬಾ ಕಷ್ಟಪಡ್ತಾನೆ. ಕುಟುಂಬದಲ್ಲಿ ಯಾರು ಮಾತಾಡ್ತಾನೆ ಇಲ್ಲ, ಸ್ನೇಹಿತರಿದ್ರು ಸಂಪರ್ಕ ಇಲ್ಲ. ಮೊಬೈಲ್ ನಮ್ಮನ್ನೆಲ್ಲ ಜೋಡಿಸ್ಬೇಕಾಗಿತ್ತು, ಆದ್ರೆ ಆ ಮೊಬೈಲೇ ನಮ್ಮ ಮಾತುಕತೆಗೆ ಅಡ್ಡಿ ಆಗ್ಬಿಟ್ಟಿದೆ. ಎಲ್ಲರೂ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ. ಮುಂಚೆ ಎಲ್ಲ ಮಕ್ಕಳು ಆಟದ ಮೈದಾನದಲ್ಲಿ ಇರ್ತಾ ಇದ್ರು, ಆದ್ರೆ ಇವಾಗ ಎಲ್ಲರೂ ಸ್ಕ್ರೀನ್ ಮುಂದೆ ಕುತ್ಕೊಂಡ್ಬಿಟ್ಟು ಪಾಠ ಆಟ ಎಲ್ಲಾನು ಮೊಬೈಲಲ್ಲೇ ನಡೆಸ್ತಾ ಇದ್ದಾರೆ. ಇವಾಗ ಎಲ್ಲರೂ AI use ಮಾಡಿ ಮಾಡಿ ನಮ್ಮ ಥಿಂಕಿಂಗ್ ಕೆಪಾಸಿಟಿನೇ ಕಡಿಮೆ ಆಗೋಗ್ಬಿಟ್ಟಿದೆ. ಅದು ಅಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗೋ ಒಂದು ಟ್ರೋಲ್ ಆಗಿರ್ಬೋದು ಅಥವಾ ಕಂಪ್ಯಾರಿಸನ್, ಅದರಿಂದ ಎಲ್ಲರೂ ಬೇಸತ್ತು ಈ ಯುವಜನತೆ ದುರ್ಬಲ ಆಗೋಗ್ತಾ ಇದೆ. ಇದರಲ್ಲಿ ನಾವು ಮುಖ್ಯ ಪ್ರಶ್ನೆ ಏನ್ ಹುಡುಕ್ಬೇಕು ಅಂತಂದ್ರೆ, ಮೊಬೈಲ್ ಬಳಸ್ತಿರೋ ರೀತಿನೇ ತಪ್ಪಾಯ್ತಾ ಅಥವಾ ಮೊಬೈಲ್ ಬಳಸೋದೇ ತಪ್ಪಾಯ್ತಾ ಅಂತ. ಚಾಕುನ ತರಕಾರಿ ಕಟ್ ಮಾಡೋದಕ್ಕೆ ಯೂಸ್ ಮಾಡೋದು ಒಳ್ಳೇದು, ಆದ್ರೆ ಅದೇ ಚಾಕು ಆಯುಧ ಆದ್ರೆ ಎಷ್ಟು ಸರಿ?
ಸಂಜನಾ, ನೀನ್ ಹೇಳೋದ್ ಕೂಡ ಒಂದ್ಸಲ ಯೋಚನೆ ಮಾಡ್ಲೇಬೇಕು. ಈಗ ಚಂದಮಾಮನ್ ತೋರಿಸಿ ಕೈ ತುತ್ತು ಕೊಡ್ತಾ ಇದ್ದಂತಹ ದಿನಗಳು ಮಾಯ ಆಗಿ ಕೈಗೆ ಮೊಬೈಲ್ ಫೋನ್ ಕೊಟ್ಟು ಊಟ ಮಾಡಿಸಿರುವಂತಹ ದಿನಗಳನ್ನ ನಾವು ನೋಡ್ತಿದೀವಿ. ಎಲ್ಲೋ ದೂರದಲ್ಲಿ ಕೆಲ್ಸದಲ್ಲಿರೋ ಮಕ್ಕಳು ಫೋನ್ ಮಾಡಿದ್ರೆ ಸಾಕು ಅಂತ ಕಾಯ್ತಿರೋ ವಯಸ್ಸಾದ ತಾಯಿ ಒಂದ್ ಕಡೆ ಆದ್ರೆ, ಮಕ್ಕಳಿಗೆ ಕೈಯಲ್ಲಿ ಫೋನ್ ಕೊಟ್ಟು ಕೂರ್ಸಿದ್ರೆ ನಾವು ಆರಾಮಾಗಿರ್ಬೋದು ಅನ್ನೋ ಪೇರೆಂಟ್ಸ್ ಮತ್ತೊಂದ್ ಕಡೆ. ವಸ್ತು ಯಾವುದೇ ಆಗ್ಲಿ ಅದನ್ನ ಸರಿಯಾಗಿ ಉಪಯೋಗಿಸಿದ್ರೆ ಮಾತ್ರ ಅದರ ನಿಜವಾದ ಪ್ರಯೋಜನ ನಮ್ಗೆ ಸಿಗೋದು. ಒಟ್ನಲ್ಲಿ ಹೇಳೋದಾದ್ರೆ ಮೊಬೈಲ್ ಫೋನ್ ಒಂದು ಯಂತ್ರ ಅಷ್ಟೇ. ನಾವು ಮೊಬೈಲ್ ಫೋನ್ಗಳನ್ನ ಕಂಟ್ರೋಲ್ ಮಾಡ್ಬೇಕೆ ಹೊರತು ಮೊಬೈಲ್ ಫೋನ್ ನಮ್ಮನ್ನ ಕಂಟ್ರೋಲ್ ಮಾಡೋ ಅವಕಾಶಗಳನ್ನ ನಾವು ಕೊಡಬಾರ್ದು. ಇತ್ತೀಚೆಗೆ ಜನರು ಮೊಬೈಲ್ ಫೋನ್ ಇದ್ರೆ ನಾವು ಒಬ್ಬಂಟಿಯಾಗಿರ್ಬೋದು ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಮನುಷ್ಯ ಸಂಘಜೀವಿ, ಭಾವನೆಗಳಿಗೆ ಸ್ಪಂದಿಸ್ತಾನೆ. ಆದರೆ ಮೊಬೈಲ್ ಫೋನ್ ಒಂದು ಸಾಧನ ಅಷ್ಟೆ. ಮೊಬೈಲ್ ಫೋನ್ಗಳು ಮನುಷ್ಯನ ಜಾಗನ ತುಂಬೋದ್ಕಿಂತ ಮುಂಚೆ ನಾವು ನಮ್ಮಲ್ಲಿರೋ ಅಂತರವನ್ನು ತುಂಬಿ ಸಂಬಂಧಗಳನ್ನ ಗಟ್ಟಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಕೇಳಿದ ಮೇಲೆ ನಿಮ್ಗೊಂದು ಪ್ರಶ್ನೆ ಮೂಡುತ್ತೆ, ಹಾಗಿದ್ರೆ ಮೊಬೈಲ್ ಫೋನ್ ನಮ್ಮ ಸ್ನೇಹಿತನ ಅಥವಾ ಶತ್ರುನ? ಒಂದ್ಸಲಿ ಯೋಚನೆ ಮಾಡಿ ನೋಡಿ, ಪ್ರಶ್ನೆಯಲ್ಲೇ ಉತ್ತರ ಸಿಗತ್ತೆ. ಇಲ್ಲಿಗೆ ನಮ್ಮ ಚರ್ಚೆ ಮುಕ್ತಾಯಗೊಳ್ಳುತ್ತದೆ. ಧನ್ಯವಾದಗಳು.
ಎಲ್ಲರೂ ಆಲೋಚಿಸುವಂತೆ ಮಾಡಿದ ಚರ್ಚೆಯ ನಂತರ ಇದೀಗ ಕವನ ವಾಚನ.
ರಚನೆ ಮತ್ತು ವಾಚನ ಭಾವನಾ ಮಂಜುನಾಥ್. ಈ ಜಗತ್ತಿನಲ್ಲಿ ನಮಗೆ ಮೊದಲು ಪರಿಚಯವಾಗುವ ಎರಡು ಅಮೂಲ್ಯ ವ್ಯಕ್ತಿಗಳು ನಮ್ಮ ತಂದೆ ತಾಯಿ. ಅವರು ನಮ್ಮ ಬದುಕಿನ ಮೊದಲ ಗುರುಗಳು, ನಮ್ಮ ಕನಸಿಗೆ ದಾರಿ ತೋರಿದ ದೀಪಗಳು, ನಮ್ಮ ಯಶಸ್ಸಿನ ಅಡಿಪಾಯ. ಅವರ ಪ್ರೀತಿ ನಿಸ್ವಾರ್ಥ, ಅವರ ಕಾಳಜಿ ಅನಂತ. ಇಂತಹ ಮಹಾನ್ ತಂದೆಯ ಮಹತ್ವವನ್ನು ಸಾರುವ ಒಂದು ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ತಂದೆ ನನ್ನೊಳಗಿನ ಬಲ. ಪದಗಳಿಲ್ಲದ ಪಾಠಗಳ ಶಿಕ್ಷಕ, ಜೀವನದ ಮೊದಲ ನಾಯಕ, ನಾನು ಬಿದ್ದಾಗ ಕೈ ಹಿಡಿದು ಎತ್ತಿದ್ದ ನನ್ನ ಶಾಶ್ವತ ರಕ್ಷಕ. ಬಿಸಿಲಿನ ದಾರಿಯಲ್ಲಿ ನೆರಳಾದವನು, ಬಿರುಗಾಳಿಯಲ್ಲಿ ದಿಕ್ಕಾದವನು, ತನ್ನ ಕನಸನ್ನು ಮಡಚಿಟ್ಟು ನನ್ನ ಕನಸಿಗೆ ರೆಕ್ಕೆ ಕಟ್ಟಿದವನು. ತಂದೆ ಎಂದರೆ ಹೆಸರಲ್ಲ, ಕೈ ಹಿಡಿದು ನಡೆಸುವವನೂ ಅಲ್ಲ, ಜೀವನವೆಂಬ ದಾರಿಯಲ್ಲಿ ಎಂದಿಗೂ ಕುಗ್ಗದ ನೆರಳು. ಪ್ರಶಂಸೆಯ ಮಾತು ಕಡಿಮೆ, ಪ್ರೀತಿಯ ಹೊರೆ ಅಪಾರ. ಕಠಿಣತೆಯ ಮುಖವಾಡದ ಹಿಂದೆ ಅಡಗಿರುವ ಕೋಮಲ ಹೃದಯ. ತನ್ನ ಆಯಸ್ಸನ್ನು ಮರೆಸಿಕೊಂಡು ನನ್ನ ಹೆಜ್ಜೆಯನ್ನು ಎಣಿಸಿದವನು, ನನ್ನ ನೆರಳಾಗಿ ನಡೆಯುವ ಅವ್ಯಕ್ತವಾದ ಶಕ್ತಿ. ನನ್ನ ಸಂತೋಷಕ್ಕೆ ಬದುಕು ಮೀಸಲಿಟ್ಟವನು, ದಣಿದರೂ ನನ್ನ ಕನಸು ಹೊತ್ತವನು, ನನ್ನ ಪ್ರತಿಯೊಂದು ತಪ್ಪಿಗೂ ಮೌನಗಳೇ ಕ್ಷಮೆ. ನನ್ನ ಭವಿಷ್ಯದ ಚಿಂತೆ ಅವನ ನಿದ್ದೆಯನ್ನು ಕಿತ್ತುಕೊಂಡಿತ್ತು. ಆದರೂ ಬೆಳಗ್ಗೆ ನಗುವಿನ ಮುಖವೇ ಅವನ ಉತ್ತರ. ಮಾತು ಕಡಿಮೆ, ಭಾರ ಹೆಚ್ಚು. ಆ ಮೌನಗಳೇ ಸಮುದ್ರದಷ್ಟು ಪ್ರೀತಿ, ಅದೇ ತಂದೆ ಪ್ರೀತಿ. ತಂದೆ ಎಂಬುವುದು ಕೇವಲ ಒಂದು ಪಾತ್ರವಲ್ಲ, ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಮೌನವಾಗಿ ಬೆಂಬಲಿಸಿ ನಮ್ಮ ಭವಿಷ್ಯಕ್ಕೆ ದೃಢವಾದ ಅಡಿಪಾಯ ಹಾಕುವ ಶಾಶ್ವತ ಶಕ್ತಿ. ಧನ್ಯವಾದಗಳು.
ತಂದೆಯ ಮಹತ್ತನ್ನ ಸಾರಿದಂತಹ ಕವನ ವಾಚನದ ನಂತರ ಸಣ್ಣದಾದ ನಾಟಕ.
ಈಗ ನಾವು ಮಾಡುತ್ತಿರುವ ಸಣ್ಣ ನಾಟಕದ ಹೆಸರು ಯುಗಾದಿ ಸಂಭ್ರಮ, ಪೀಳಿಗೆಯಿಂದ ಪೀಳಿಗೆಗೆ. ಇಲ್ಲಿ ನಾವು ಯುಗಾದಿ ಹಬ್ಬದ ಸಂಭ್ರಮದಿಂದ ತುಂಬಿದ ಒಂದು ಮನೆಯ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಅಜ್ಜಿ, ಅಪ್ಪ, ಅಮ್ಮ, ಮಗ ಮತ್ತು ಮಗಳು ಸೇರಿ ಹೊಸ ವರ್ಷ ಯುಗಾದಿ ಹಬ್ಬವನ್ನು ಸ್ವಾಗತಿಸುತ್ತಿದ್ದಾರೆ. ಅವರ ಸರಳ ಸಂಭಾಷಣೆಗಳ ಮೂಲಕ ಕುಟುಂಬ ಬಾಂಧವ್ಯ, ಹಿರಿಯರ ಗೌರವ ಮತ್ತು ನಮ್ಮ ಸಂಸ್ಕೃತಿಯ ಮೌಲ್ಯಗಳನ್ನು ನಾವು ಪ್ರಸ್ತುತಪಡಿಸುತ್ತಿದ್ದೇವೆ.
ಅಂಜಲಿ, ಜಯಂತ್, ಎದ್ದೇಳ್ರೋ ಬೇಗ. ಹಬ್ಬದ ದಿನಾನೂ ಇಷ್ಟೊತ್ವರೆಗೂ ಮಲಗಿದ್ದೀರಲ್ಲ.
ಏನಮ್ಮ, ರಜದ ದಿನಾನು ಮಲ್ಗೊಳಕ್ ಬಿಡಲ್ವಾ?
ಮಾ, ಎದ್ದೆ.
ಅಲ್ಲ, ಅಕ್ಕಪಕ್ಕದ ಮನೆಯವ್ರನ್ನ ನೋಡು, ಆಗ್ಲೇ ಎದ್ದು ತೋರಣ ಕಟ್ಟಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತವ್ರೆ. ನೀನ್ ನೋಡಿದ್ರೆ ಇನ್ನೂ ಮಲಗಿದ್ಯಲ್ಲ.
ಸರಿ ಆಯ್ತಮ್ಮ.
ಎದ್ರ ಹೋಗಿ ಅಜ್ಜಿ ಹತ್ರ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳಿ.
ಸರಿ ಅಮ್ಮ.
ಸರಿ ಅಮ್ಮ.
ಬಂದ್ರಾ? ಬನ್ನಿ ಮಕ್ಕಳ, ಇಬ್ರಿಗೂ ಎಣ್ಣೆ ಹಚ್ಕೊಟ್ಟನು. ಲೋ ಮೊಮ್ಮಗನೇ, ಹೋಗೋ ನಿಮ್ಮ ಅಪ್ಪನ ಕರ್ಕೊಬಾ.
ಆಯ್ತು ಅಜ್ಜಿ.
ಅಯ್ಯೋ, ನಾನು ಎಣ್ಣೆ ಎಲ್ಲ ಹಚ್ಕೊಳ್ಳಲ್ಲ.
ಏನು ನೀನು ಹೇಳಿದ ಮಾತೊಂದು ಕೇಳಲ್ಲ ಅಮ್ಮ. ನಮಗೆ ಆಗೆಲ್ಲ ಬೈತಿದ್ದೆ ಹಂಗೆ ಹಿಂಗೆ ಅಂತ, ಈಗ ನಿಮ್ಮ ಮೊಮ್ಮಗಳನ್ನ ಮಾತ್ರ ಬಿಡ್ತೀಯಾ?
ಹಂಗಲ್ಲ ಕಣೋ, ಆಗಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಆಗಿನ ಕಾಲದ ಮಕ್ಕಳು ಬೈತಿದ್ರೆ ಎದ್ರುಕೊಂಡವರು ಕೇಳ್ತಾಯಿದ್ರು, ಈಗಿನ ಕಾಲದ ಮಕ್ಳಿಗೆ ಹೇಳೋಕ್ಕಾಗತ್ತೆ?
ಸರಿ ಆಯ್ತು ಕಣಮ್ಮ, ಏನೋ ಮಾಡ್ಕೋ, ನಿಂಗೆ ಹೇಳೋಕ್ಕಾಗುತ್ತಾ?
ಹಂಗಲ್ಲ ಕಣವ್ವ, ಬಾಯ್ಲಿ ಕುತ್ಕೋ. ವರ್ಷಕ್ಕೊಂದ್ಸಲ ಈ ಎಣ್ಣೆ ಹಚ್ಕೊಂಡ್ರೆ ಏನು ಆಗಲ್ತು ಕಣವ್ವ. ಅದು ಯಾವ್ದ್ಯಾವುದೋ ಏನೇನೋ ಕ್ರೀಮ್ ಎತ್ಕೋತಿಯಲ್ಲ, ಅದ್ರ ಬದಲು ಇದನ್ನ ಹಚ್ಕೊಂಡ್ರೆ ನಿನ್ನ ದೇಹಕ್ಕೂ ತಂಪು, ಆಮೇಲೆ ನಿನ್ನ ಮೈಯು ಪಳಪಳ ಅಂತ ಹೊಳಿತೈತೆ ಕಣವ್ವ.
ಸರಿ ಆಯಿತು ಅಜ್ಜಿ, ನಿನಗೋಸ್ಕರ ಹಚ್ಚಿಸ್ಕೊಂತೀನಿ.
ಎಲ್ಲ ಬನ್ನಿ, ಸ್ನಾನ ಎಲ್ಲ ಆಗಿದೆ ಅಲ್ವಾ? ತಿಂಡಿ ತಿನ್ನೋಕ್ಕೂ ಮುಂಚೆ ದೇವ್ರಿಗೆ ನಮಸ್ಕಾರ ಮಾಡಿ ಬೇವು ಬೆಲ್ಲ ತಿನ್ನಿ.
ಇದೇನು ಬೇವು ಬೆಲ್ಲ ಇದೆಲ್ಲ ನಂಗೆ ಬೇಡ, ತಿಂಡಿ ಹಾಕೊಡು ಸಾಕು.
ನಿಂಗಂತೂ ಏನು ಹೇಳಕ್ಕಾಗಲ್ಲ. ಅತ್ತೆ, ನೀವಾರು ಹೇಳಿ, ನಿಮ್ಮ ಮಾತು ಕೇಳ್ತಾಳೆ.
ನೋಡು ಮಗ, ಬೇವು ಬೆಲ್ಲ ತಿನ್ನಬೇಕು, ಇದರಿಂದ ಎಷ್ಟು ಒಳ್ಳೇದೈತೈತೆ ಗೊತ್ತೇ? ಈಗ ತಿನ್ನು ಮಗ,
ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಜ್ಜಿ?
ಈಗ ತಿನ್ನು ಮಗ. ಮುಂದಕ್ಕೆ ನಿನ್ನ ಜೀವನದಲ್ಲಿ ಬರೋ ಸಿಹಿ ಕಹಿ ಘಟನೆಗಳಿಗೆ ಹೇಗೆ ಇದನ್ನ ಅಳವಡಿಸ್ಕೊಳ್ಳೋದು ಅಂತ ನಿಂಗೆ ಗೊತ್ತೈತೈತೆ.
ಅತ್ತೆ, ಈಗಾಗಲೇ ಲೇಟ್ ಆಗಿದೆ, ಊಟಕ್ಕೆ ಒಬ್ಬಟ್ಟೇನಾದ್ರು ಮಾಡಬೇಕಾ, ಇಲ್ಲಾಂದರೆ ಆನ್ಲೈನ್ ಆರ್ಡರ್ ಮಾಡ್ಲಾ? ಬೇಗ ಬಂದ್ಬಿಡುತ್ತೆ.
ನೋಡಮ್ಮ, ಈ ಆನ್ಲೈನೆಲ್ಲ ಬೇಡ. ನಾವು ನಮ್ಮ ಕೈಯಾರೆ ಪ್ರೀತಿಯಿಂದ ಮಾಡ್ಕೊಂಡು ತಿಂದ್ರೇ ರುಚಿ. ಈ ಆನ್ಲೈನಲ್ಲಿ ಆ ರುಚಿ ಸಿಕ್ಕತ್ತೆ? ನಾವು ಆಗಿನ ಕಾಲದಲ್ಲಿ ಎಲ್ಲರೂ ಒಟ್ಟಾಗಿ ಕುತ್ಕೊಂಡು ಏನೇನೋ ವಿಚಾರ ಮಾತಾಡಿಕೊಂಡು ಸೇರ್ಕೊಂಡು ಅಡುಗೆ ಮಾಡ್ತಿದ್ವು. ಈಗ ಹಂಗೆ ಮಾಡೋಕ್ಕಾಗತ್ತೆ?
ಹೌದು ಅತ್ತೆ, ನಿಮ್ಮ ಕಾಲದಲ್ಲಿ ಇರೋ ರೀತಿ ನಮ್ಮ ಕಾಲದಲ್ಲಿ ಇಲ್ಲ. ಈಗ ನಾವು ಕೆಲಸ ಕೆಲಸ ಅಂತ ಹೊಟ್ಟೋಗ್ತೀವಿ, ಮನೆಯವ್ರ ಜೊತೆ ಸರಿಯಾಗಿ ಮಾತಾಡೋಕ್ಕೂ ಆಗಲ್ಲ, ಜೊತೆಗೆ ಸೇರ್ಕೊಂಡು ಅಡುಗೆನೂ ಮಾಡೋಕ್ಕಾಗಲ್ಲ.
ಹೌದು ಅಮ್ಮ, ನೀವು ಅಪ್ಪ ಹಾಗೆಲ್ಲ ಇದ್ದಿದ್ದ ರೀತಿ ನಾವೀಗ ಇರೋಕ್ಕಾಗ್ತಿಲ್ಲ.
ಹೌದು ಕಣಪ್ಪ, ನಿಮ್ಮಿಬ್ರಿಗೂ ಕೆಲಸ ಇರ್ತೈತೆ, ಹಂಗಂತ ನಮ್ಮ ಸಂಸ್ಕೃತಿನ ಮರ್ತ್ಬಿಡೋಕ್ಕಾಗತ್ತೆ? ಜೊತೆಯಾಗಿ ಕುತ್ಕೊಂಡು ಊಟ ಮಾಡೋದು, ಮಾತಾಡೋದು, ಅಡುಗೆ ಮಾಡೋದು ಇದನ್ನೆಲ್ಲ ಮಾಡಿದ್ರೆ ತಾನೇ ನೀವು ಮುಂದಕ್ಕೆ ನಿಮ್ಮ ಮಕ್ಳಿಗೆ ಹೇಳ್ಕೊಡೋಕ್ಕಾಗೋದು.
ನಿಜ ಅಮ್ಮ, ನೀನು ಹೇಳೋದು ಸರಿ. ನಾವು ನಮ್ಮ ಕೆಲಸ ಕೆಲಸ ಅಂತ ಎಲ್ಲ ಮರ್ತು ಬಿಟ್ಟಿದ್ದೀವಿ. ಅದಕ್ಕೆ ನಮ್ಮ ಸಂಸ್ಕೃತಿ ಬಗ್ಗೆ ಏನೂ ಗೊತ್ತಿಲ್ಲ. ನಾವು ಬದಲಾಗಿ ಕುಟುಂಬಕ್ಕೆ ಸಮಯ ಕೊಟ್ಟರೆ, ನಮ್ಮ ಸಂಸ್ಕೃತಿನ ಪಾಲಿಸಿದ್ರೆ ಮಕ್ಕಳು ತಾವಾಗೇ ಪಾಲಿಸ್ತಾರೆ.
ಏ ಅಂಜು, ನೋಡು, ನಿನ್ನ ಫ್ರೆಂಡ್ ಬಂದಿರಬೇಕು, ಬೆಲ್ ಮಾಡ್ತಾ ಇದ್ದಾರೆ.
ಏ, ನೀನೇ ಹೋಗಿ ನೋಡೋ.
ಅಲ್ಲ, ನಿನ್ನ ಫ್ರೆಂಡ್ ತಾನೇ ಬಂದಿರೋದು, ಹೋಗಿ ಡೋರ್ ತೆಗಿ.
ಸರಿ ಆಯಿತು.
ನಮಸ್ತೆ ಆಂಟಿ, ನಮಸ್ತೆ ಅಂಕಲ್. ಅಜ್ಜಿ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಕಣಮ್ಮ, ನೀನು ಹೆಂಗಿದ್ದೀಯಾ?
ಚೆನ್ನಾಗಿದ್ದೀನಿ ಅಜ್ಜಿ. ನೀವು ಊರಿಂದ ಬಂದಿದ್ದೀರಾ ಅಂತ ಅಂಜಲಿ ಹೇಳಿದ್ಲು, ಅದಕ್ಕೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಖುಷಿ ಆಯ್ತಮ್ಮ.
ನನಗೆ ಈ ಥರ ಫ್ಯಾಮಿಲಿ ವ್ಯಾಲ್ಯೂಸ್ ಅಂದರೆ ತುಂಬ ಇಷ್ಟ ಅಜ್ಜಿ. ಎಲ್ಲ ದಿನ ಬ್ಯುಸಿ ಇರ್ತೀವಿ, ಇವತ್ತಾದರೂ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಜವಾದ ಹಬ್ಬ.
ನಿಜವಾದ ಮಾತು ಕಣಮ್ಮ.
ಈಗ ಬಿಟ್ರೆ ಮಾತಾಡ್ತಾನೆ ಇರ್ತೀರಾ, ನಡೀರಿ ಅಡಿಗೆ ಮಾಡೋಣ.
ಇವತ್ತು ನಾನು ನಿಮ್ಮ ಜೊತೆಗೆ ಅಡುಗೆ ಮಾಡೋಕ್ಕೆ ಸಹಾಯ ಮಾಡ್ತೀನಿ.
ನಾನು ಬರ್ತೀನಿ, ನಾನು ಸಹಾಯ ಮಾಡ್ತೀನಿ.
ಬನ್ನಿ ಬನ್ನಿ, ಒಟ್ಟಿಗೆ ಹೋಗಿ ಹಬ್ಬ ಮಾಡೋಣ.
ಈ ಯುಗಾದಿ ಸಂಭ್ರಮದ ಸಣ್ಣ ನಾಟಕದ ಮೂಲಕ ಕುಟುಂಬವೇ ನಮ್ಮ ಬದುಕಿನ ಬಲವಾದ ನೆಲೆ ಎಂಬ ಸತ್ಯವನ್ನು ನಾವು ಪುನಃ ಅರಿಯುತ್ತಿದ್ದೇವೆ. ಪೀಳಿಗೆಯ ನಡುವೆ ಸಂವಾದ, ಪರಸ್ಪರ ಗೌರವ ಮತ್ತು ಪ್ರೀತಿಯ ಜೊತೆಗೆ ಪರಂಪರೆಯನ್ನು ಉಳಿಸಿಕೊಂಡು ಆಧುನಿಕತೆಗೆ ಒಗ್ಗೂಡುವ ಮನಸ್ಥಿತಿಯೇ ಸಂಸ್ಕೃತಿಯನ್ನು ಜೀವಂತವಾಗಿರಿಸುತ್ತದೆ.
ಮೌಲ್ಯಗಳನ್ನು, ಬದಲಾವಣೆಗಳನ್ನು ಸಮತೋಲನದಿಂದ ಸ್ವೀಕರಿಸಿ ಒಗ್ಗಟ್ಟಿನಿಂದ ಮುಂದಿನ ಬದುಕಿನ ಪಯಣವನ್ನು ಸಾಗಿಸೋಣ ಎಂಬ ಸಂದೇಶದಿಂದ ಈ ನಾಟಕವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಪಾತ್ರದ ಪರಿಚಯ.
ಅಜ್ಜಿಯ ಪಾತ್ರದಲ್ಲಿ ಸಂಜನಾ,
ಅಪ್ಪನ ಪಾತ್ರದಲ್ಲಿ ತೇಜಸ್,
ಅಮ್ಮನ ಪಾತ್ರದಲ್ಲಿ ಮಾನಸ,
ಜೈನ ಪಾತ್ರದಲ್ಲಿ ಜಯಂತ್,
ಅಂಜಲಿ ಪಾತ್ರದಲ್ಲಿ ನಿಸರ್ಗ,
ಸ್ನೇಹಿತೆಯ ಪಾತ್ರದಲ್ಲಿ ಸಂಜೀವಿನಿ.
ನಾಟಕವನ್ನ ಕೇಳಿದ್ರಿ. ಇನ್ನೀಗ ಶಬ್ದಗಳ ನಾದದಿಂದ ಹೋಗೋಣ ನೆನಪಿನ ಲೋಕಕ್ಕೆ.
ಈಗ ಪ್ರಸ್ತುತಪಡಿಸುತ್ತಿರುವುದು ಹಳ್ಳಿಯ ನೆನಪುಗಳು. ಶಬ್ದಗಳ ಮೂಲಕ ನೆನಪಿನ ನಾದವನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಭಾಗವಹಿಸುತ್ತಿರುವವರು
ಗೀತಾ,
ಕಾವ್ಯಾಂಜಲಿ,
ಸಂಜನಾ,
ಹರೀಶ್,
ಲತಾ.
ನೆನಪಿನ ಬಾಗಿಲು. ಹಳ್ಳಿಯ ನೆನಪು ಎಂದರೆ ಕೇವಲ ಒಂದು ಸ್ಥಳ ಅಲ್ಲ, ಒಂದು ದಿನವೂ ಅಲ್ಲ. ಅದು ನಮ್ಮೊಳಗೆ ಮೌನವಾಗಿ ಉಳಿದಿರೋ ಒಂದು ಬದುಕಿನ ಸ್ಪರ್ಶ. ನಗರದ ಗದ್ದಲದ ನಡುವೆ ಅಚಾನಕ್ ಕಿವಿಗೆ ಬೀಳುವ ಒಂದು ಶಾಂತ ಧ್ವನಿ. ಬೆಳಗಿನ ಮೊದಲ ಬೆಳಕು ಅಂಗಳವನ್ನು ಮುಟ್ಟುವಾಗ ಬದುಕು ನಿಧಾನವಾಗಿ ಉಸಿರಾಡಲು ಆರಂಭಿಸುತ್ತದೆ.
ಅಂಗಳದಲ್ಲಿ ಮೊಳಗುವ ಹಸುವಿನ ಗಂಟೆಯ ಶಬ್ದ ಬೆಳಗಿನ ಮೌನವನ್ನು ತೊಡಕಾಕಿಸುವುದಿಲ್ಲ, ಅದಕ್ಕೆ ಸಂಗಾತಿಯಾಗುತ್ತದೆ. ಈ ಶಬ್ದ ಕೇಳಿದಾಗ ಅಮ್ಮನ ಕೆಲಸ, ಅಜ್ಜಿಯ ಮಾತು, ಅಂಗಳದಲ್ಲಿ ನೆಮ್ಮದಿ ಎಲ್ಲವೂ ಒಂದೇ ಕ್ಷಣದಲ್ಲಿ ನೆನಪಾಗುತ್ತದೆ.
ಅಮ್ಮ, ತಡವಾಗ್ತಿದೆ, ನನ್ನ ಪುಸ್ತಕ ಸಿಗ್ತಿಲ್ಲ. ಅಪ್ಪ ತಂದ ಹೊಸ ಬಲ್ಪ ಎಲ್ಲಿ ಹೋಯ್ತು? ಶಾಲೆಗೆ ಹೋಗ್ಬೇಕಲ್ಲ, ಇವತ್ತು ಪರೀಕ್ಷೆ ಇದೆ.
ಮಕ್ಕಳ ಈ ಆತುರದಲ್ಲಿ ಯಾವುದೇ ಚಿಂತೆ ಇರೋದಿಲ್ಲ. ಇಂದಿನ ಕ್ಷಣ ಮಾತ್ರ ಮುಖ್ಯ. ಅವರಿಗೆ ಗೊತ್ತಿಲ್ಲ, ಇದೇ ಓಟ, ಇದೇ ಗದ್ದಲ, ಇದೇ ಬೆಳಗ್ಗೆ ಒಂದು ದಿನ ನೆನಪುಗಳಾಗಿ ಮತ್ತೆ ಕಿವಿಗೆ ಹೇಳುತ್ತವೆ, ಮರೆಯಾದ ದಿನಗಳು ಮತ್ತೆ ಬಾರದೆಂದು.
ಮಣ್ಣಿನ ದಾರಿಯಲ್ಲಿ ಬೀಳುವ ಪ್ರತಿ ಹೆಜ್ಜೆಯು ಒಂದು ಕತೆ ಹೇಳುತ್ತದೆ. ಈ ದಾರಿಗಳು ಹೆಸರಿಲ್ಲದಿದ್ದರೂ ನಮ್ಮ ಬದುಕಿನ ಎಲ್ಲ ಕತೆಗಳನ್ನು ತಮ್ಮೊಳಗೆ ಇಟ್ಟುಕೊಂಡಿವೆ. ಈ ದಾರಿಯಲ್ಲಿ ನಾನು ಪ್ರತಿದಿನ ನಡೆದೆ. ಬೇಸಿಗೆ, ಮಳೆ, ಚಳಿ ಎಲ್ಲಕ್ಕೂ ಸಾಕ್ಷಿ ಈ ಮಣ್ಣು. ಈ ಮಣ್ಣು ನನಗೆ ಅನ್ನ ಕೊಡುತ್ತೆ. ನಾವು ಇದನ್ನ ಕಾಪಾಡಬೇಕು. ಹೊಯ್ ಹೊಯ್, ಬಾ ಬಾ.
ರೈತನ ಧ್ವನಿಯಲ್ಲಿ ಆತುರವಿಲ್ಲ, ಅಲ್ಲಿದೆ ಬದುಕಿನ ಸಹನೆ.
ನಾನು ರೈತ, ನಾಳೆಯ ಆಶೆ. ಹಸಿರು ಭೂಮಿ ನನ್ನ ಭಾಷೆ.
ಬೆಳಗ್ಗೆ ಹೀಗೆ ಶುರುವಾದರೆ ದಿನವೆಲ್ಲ ನೆಮ್ಮದಿಯಾಗಿರುತ್ತೆ. ಹಳ್ಳಿಯಲ್ಲಿ ಸಮಯಕ್ಕೆ ಗಡಿಬಿಡಿಯಿಲ್ಲ, ಬದುಕಿಗೆ ಆತುರವಿಲ್ಲ. ಪ್ರತಿ ಉಸಿರಲ್ಲೂ ನೆಮ್ಮದಿ, ಪ್ರತಿ ಮೌನದಲ್ಲೂ ಅರ್ಥ.
ಹಳ್ಳಿಯ ನೆನಪು ಕಣ್ಣಿಗೆ ಕಾಣದಿದ್ದರೂ ಕಿವಿಗೆ ಕೇಳಿಸಿಕೊಂಡ ಕ್ಷಣದಲ್ಲೇ ಹೃದಯದ ಆಳಕ್ಕೆ ತಲುಪುವ ಒಂದು ಮೃದು ಸಂಗೀತ. ಈ ಧ್ವನಿ ಚಿತ್ರಣದ ಮೂಲಕ ನಾವು ಶಬ್ದಗಳ ಸಹಾಯದಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಹಳ್ಳಿಯ ಮುಂಜಾನೆಯನ್ನು ಮತ್ತೆ ಜೀವಂತಗೊಳಿಸಲು ಪ್ರಯತ್ನಿಸಿದ್ದೇವೆ. ಈ ನೆನಪುಗಳು ನಿಮ್ಮೊಳಗೆ ಮೌನವಾಗಿ ನೆಮ್ಮದಿಯಾಗಿ ಉಳಿಯಲಿ ಎಂಬುದೇ ನಮ್ಮ ಸಣ್ಣ ಆಶಯ. ಧನ್ಯವಾದಗಳು.
ಈ ನೆನಪಿನ ಯಾನದ ಜೊತೆಯಾಗಿ ಇಂದಿನ yuvavani ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತಿದೆ. ಇಂದಿನ yuvavani ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಬಸವೇಶ್ವರ ನಗರದ ವಿದ್ಯಾವರ್ಧಕ ಸಂಘ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪಾಲ್ಗೊಂಡ ವಿದ್ಯಾರ್ಥಿಗಳು Bhavana M, Harish G, Hemadri, Jayanth V, Kavyanjali S, Kushal R, Latha R, Manasa AM, Nisarga SJ, Sanjana B, Sanjana S, Tejas NS. Yuvavani ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ನಮಸ್ಕಾರ. ನಿರ್ವಹಣೆ ಹಾಗೂ ಸಂಕಲನ ಮಮತಾ, ನಿರ್ಮಾಣ ಜ್ಯೋತಿದಾಸ್. ಇದು.